Hi, welcome my channel. ಬೆಳಗ್ಗೆನೇ ಟಿಫನಿಗೆ ಮಾಡಿಕೊಳ್ಳುವಂತಹ ಸುಲಭವಾದ ವಿಧಾನದ ಹೆಸರುಬೇಳೆ ಗಂಜಿ ಅನ್ನ. ಹೆಸರುಬೇಳೆ ಒಂದು ಕಪ್. ಚೆನ್ನಾಗಿ ಹೆಸರುಬೇಳೆಯನ್ನು ಹುರಿದುಕೊಳ್ಳಿ. ಹೆಸರುಬೇಳೆ ಬಣ್ಣ ಬದಲಾಗಬೇಕು. ಹೆಸರುಬೇಳೆ ಒಂದು ಕಪ್ ತೊಗೊಂಡ್ರೆ ಮೂರು ಕಪ್ ಅಕ್ಕಿ ತೊಗೊಳ್ಳಿ. ಅಕ್ಕಿಯನ್ನು ಚೆನ್ನಾಗಿ ತೊಳೆದುಕೊಂಡು ನೀರಿನಲ್ಲಿ ನೆನೆಸಿಡಿ. ಇದಕ್ಕೆ ಬಳಸುವಂಥ ಅಕ್ಕಿ ದಪ್ಪ ಅಕ್ಕಿ. ದಪ್ಪ ಅಕ್ಕಿ ಹಾಕಿದ್ರೆ ಗಂಜಿ ಚೆನ್ನಾಗಿ ಬರುತ್ತದೆ. ನೀರು ಬಿಸಿ ಮಾಡಲು ಇಡುತ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕಪ್ ಬೇಳೆ, ಮೂರು ಕಪ್ ಅಕ್ಕಿ, ಅಂದರೆ ನಾಲ್ಕು ಕಪ್ ಆಯಿತು. ಹನ್ನೆರಡು ಕಪ್ ನೀರನ್ನು ಬಿಸಿ ಮಾಡಲು ಬಿಡಿ. ಅಕ್ಕಿ ಚೆನ್ನಾಗಿ ತೊಳೆದುಕೊಂಡು ಅಕ್ಕಿಯನ್ನು ನೆನೆಸಿಡಿ. ನೀರು ಬಿಸಿಯಾದ ನಂತರ ಹುರಿದಿಟ್ಟುಕೊಂಡಿರುವಂಥ ಹೆಸರುಬೇಳೆಯನ್ನು ಹಾಕಿ. ಈ ಹೆಸರುಬೇಳೆ ಗಂಜಿಯನ್ನು ಬೇಸಿಗೆ ಕಾಲದಲ್ಲಿ ತುಂಬ ತಂಪಾಗಿ ಇರುತ್ತದೆ. ನೆನೆಸಿಟ್ಟುಕೊಂಡಿರುವಂಥ ಅಕ್ಕಿಯನ್ನು ಹೆಸರುಬೇಳೆ ಹಾಕಿರುವ ಬಿಸಿ ನೀರಿನಲ್ಲಿ ಹಾಕಿ. ಅಕ್ಕಿ ಮತ್ತು ಬೇಳೆ ಚೆನ್ನಾಗಿ ಕುದಿಯಲು ಬಿಡಿ. ಇದನ್ನು ತಪ್ಪಲೆಯಲ್ಲಿ ಮಾಡಬೇಕು, ಕುಕ್ಕರ್ನಲ್ಲಿ ಮಾಡಬೇಡಿ. ಮುಚ್ಚಳವನ್ನು ಮುಚ್ಚದೆಯೇ ಹಾಗೆ ಕುದಿಯಲು ಬಿಡಿ. ಮುಚ್ಚಳ ಮುಚ್ಚಿದರೆ ನೀರು ಉಕ್ಕಿ ಚೆಲ್ಲುತ್ತದೆ. ಅಕ್ಕಿ ಮತ್ತು ಬೇಳೆ ಚೆನ್ನಾಗಿ ಕುದಿಬೇಕು. ಉಪ್ಪು ನೀವು ಅನ್ನಕ್ಕೆ ಹಾಕುವುದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿಯಾಗಿ ಉಪ್ಪನ್ನು ಹಾಕಿ. ಈ ಗಂಜಿ ಅನ್ನಕ್ಕೆ ಉಪ್ಪಿನ ಪ್ರಮಾಣ ಕಡಿಮೆ ಇರುತ್ತದೆ. ಉಪ್ಪನ್ನು ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಅಕ್ಕಿ ಮತ್ತು ಬೇಳೆ ಚೆನ್ನಾಗಿ ಕುದಿದು ಬೇಯಬೇಕು. ಚೆನ್ನಾಗಿ ಬೆಂದ ನಂತರ ಕಾಯಿ ತುರಿಯನ್ನು ಹಾಕಿ. ಒಂದು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ.
ಕಾಯಿ ತುರಿ ಹಾಗೂ ಬೇಳೆ ಜಾಸ್ತಿ ಇದ್ದಷ್ಟು ಗಂಜಿ ಅನ್ನ ಚೆನ್ನಾಗಿರುತ್ತದೆ. ಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ಅಕ್ಕಿ ಚೆನ್ನಾಗಿ ಬೇಯಬೇಕು. ತುಪ್ಪ ಒಂದು ಚಮಚ. ನಿಮಗೆ ಇನ್ನೂ ತುಪ್ಪ ಬೇಕು ಅಂದರೆ ಹಾಕಿಕೊಳ್ಳಿ, ತುಪ್ಪ ಇಲ್ಲ ಅಂದರೆ ಬೆಣ್ಣೆ. ಯಾವುದೇ ಮಸಾಲೆ ಪದಾರ್ಥ ಇಲ್ಲದೆ, ಈರುಳ್ಳಿಯನ್ನು ಬಳಸದೆ, ಎಣ್ಣೆಯನ್ನು ಸಹ ಬಳಸದೆ ಆರೋಗ್ಯಕರವಾಗಿ ಮಾಡುವಂಥ ಅಡುಗೆ. ಹೆಸರುಬೇಳೆ ದೇಹಕ್ಕೆ ತಂಪು. ತುಪ್ಪ ಬೆಣ್ಣೆ ಹಾಕಿ ಒಂದು ಐದು ನಿಮಿಷ ಕುದಿಯಲು ಬಿಡಿ. ಅಕ್ಕಿಯಲ್ಲಿ ಕುದಿಯುತ್ತಿರೋ ನೀರು ಗಂಜಿಯ ಥರ ಆಗಬೇಕು. ತುಂಬ ಗಟ್ಟಿ ಆಗಬಾರ್ದು, ತುಂಬ ನೀರಿನ ಥರನೂ ಇರಬಾರ್ದು. ಇದಕ್ಕೆ ದಪ್ಪ ಅಕ್ಕಿನೇ ಬಳಸಿ, ದಪ್ಪ ಅಕ್ಕಿನೇ ತುಂಬ ರುಚಿಯಾಗಿರುತ್ತದೆ, ಗಂಜಿನೂ ಜಾಸ್ತಿ ಬರುತ್ತದೆ. ಗಂಜಿಯ ಥರ ಚೆನ್ನಾಗಿ ಕುದಿಸಿ. ಉಪ್ಪಿನಕಾಯಿ ಜೊತೆ ಗಂಜಿಯನ್ನು, ಹೆಸರುಬೇಳೆ ಗಂಜಿಯನ್ನು ತುಂಬ ರುಚಿಯಾಗಿರುತ್ತದೆ. ಹೆಸರುಬೇಳೆ ಗಂಜಿಯನ್ನು ಉಪ್ಪಿನಕಾಯಿ. ಹೆಸರುಬೇಳೆ ತುಂಬ ತಂಪಾಗಿರುತ್ತದೆ, ಆರೋಗ್ಯಕರವಾಗಿರುತ್ತದೆ. ಒಮ್ಮೆ ಮಾಡಿ ನೋಡಿ. ತುಂಬ ಬೇಗ ಸುಲಭವಾಗಿ ಮಾಡುವಂಥ ಹೆಸರುಬೇಳೆ ಗಂಜಿ ಅನ್ನ ಒಮ್ಮೆ ಮಾಡಿ ನೋಡಿ, ಕಮೆಂಟ್ ಮಾಡಿ. Thank you.